Hi friends, good morning. End ಮಾಡಿದ್ದು ಅಕ್ಕನ ರಾತ್ರಿ ಮಲ್ಕೊಳ್ತಾ ಅಕ್ಕ ನಾವು ಇಬ್ಬರನ್ನೇ ಇವಾಗ ಬ್ಲಾಗ್ ಶುರು ಮಾಡ್ತಿರೋದು. ಮತ್ತೆ ನಾವು ಅಕ್ಕನಿಂದನೇ ಈಗ ನಮ್ಮ ಅಕ್ಕ ಬ್ಲಾಗ್ನ ಶುರು ಮಾಡ್ತಾರೆ. ಹೇಳಿ ಅಕ್ಕ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್.
ಹಾಂ ಹಾಂ
ಸಿರಿಮನೆಗೆ ಸ್ವಾಗತ.
ಹಾಂ
ಹೇಳು, ಏನು ಹೇಳ್ಬೇಕು?
ಸದ್ಯ ಇಷ್ಟು ಹೇಳಿದ್ದೆ ನಮಗೆ ಖುಷಿ. ಸದ್ಯ ಪರವಾಗಿಲ್ಲ, ನಮ್ಮ ಅಕ್ಕ ಇಷ್ಟಾದರೂ ಹೇಳಿದ್ರಲ್ಲ ಅಂತ. ಇವಾಗ ನಮ್ಮ ಕೆಲಸ ಎದ್ದು ಮಲಗಿದ್ದನ್ನೆಲ್ಲ ಮಡ್ಚಿ ಎತ್ತಿಡೋ ಅಂಥದ್ದು. ಇಲ್ಲ ಅಕ್ಕ ಅದೆಲ್ಲ ಮಾಡ್ಕೊತಾ ಇದ್ದಾರೆ. ನಾನು ಸ್ವಲ್ಪ ಕಸ ಗುಡ್ಸೋಣ ಅಂತ ತೊಗೊಂಡೆ ಅಡುಗೆ ಮನೆದು ಅಷ್ಟೇ. ನೀವೆಲ್ಲ ಮುಚ್ಚಿಟ್ಟಿದ್ವಿ ರಾತ್ರಿ ಬಿಡಿಸಿಟ್ಟಿದ್ದು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಪೂರ್ತಿ ಒಂದು ಬಟ್ಟೆಯಲ್ಲಿ ಮುಚ್ಚಿಟ್ಟಿದ್ವಿ. ಎಲ್ಲ ರೆಡಿ ಇದೆ. ಈಗ ಏನಿದ್ರು ಪಟ ಪಟ ಅಂತ ಮಾಡ್ಕೊಳ್ಳೋದು. ಹಾಗಾಗಿ ಅದು ಏನೇನು ಬೇಕು ಎಲ್ಲ ತೆಗ್ದು ಆ ಕಡೆ ಇಡ್ತಾಯಿದ್ದೆ. ಸ್ವಲ್ಪ ಪಾತ್ರೆ ಎಲ್ಲ ಇದೆ, ತೊಗೊಂಡೋಗಿ ತೊಳ್ಕೊಂಬರ್ಬೇಕು. ನಮ್ಮ ಮಗ ಏನು ಮಾಡ್ತಿದ್ದಾನೆ? ಮಗ ಎಲ್ಲಿದೆಯಾ ಮಗ? ಸೋಮಾ ಸ್ಲಿಪ್ಪರ್ಸ್ ಎಲ್ಲ ಇರೋದೆಲ್ಲ ತಂದು ಒಳಗಡೆ ಹಾಕ್ಬಿಟ್ಟು ಬಾಗ್ಲಾಕೋದು. ಗ್ಲಾಸ್ ಒಳಗಡೆ ಹಾಕೋ. ಯಾಕೆ ಹಂಗೆಲ್ಲ ಓಪನ್ ಮಾಡಿ ಇಟ್ಟಿದ್ಯಾ? ಅವು ಒಡೆದೋಗ್ತವೆ. ನೀನು ಕಸ ಗುಡಿಸ್ತಾ ಇದೆಯಾ? ಸ್ಲಿಪ್ಪರ್ಸ್ ತಂದು ಇದ್ರೊಳಗಡೆ ಇಟ್ಟು ಕ್ಲೋಸ್ ಮಾಡು. ಕೊಡು, ತೊಗೊಂಬೋಗು. ಬೆಳಗ್ಗೆ ಮಾತ್ರ ರೋಸ್ಗಳು ಚೆನ್ನಾಗಿ ಬಿಡ್ತಾವೆ ಇಲ್ಲಿ. ಎಣ್ಣೆ ಎಲ್ಲ ದೇವಸ್ಥಾನಕ್ಕೆಲ್ಲ ಇದ್ರದ್ದೇ ಎಷ್ಟು ರೋಸ್ಗಳಿದ್ವು ಮಾತ್ರ ಸಖತ್ತಾಗಿದೆ. ಇವೆಲ್ಲ ಏನಂದರೆ ಮನೇಲಿಟ್ಟರೆ ಬರಲ್ಲ ಪಾಟ್ಗಳಲ್ಲಿ, ಅಷ್ಟು ಚೆನ್ನಾಗಿ ಇಲ್ಲಿ ಥರ ಪಾಟಲ್ಲಿ ಚಿಗುರಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಬಟ್ ಹುಳ ಆಗಿದ್ದಾವೆ ಎಲೆ ಎಲ್ಲ ಫುಲ್. ಎಲ್ಲೋ ನವಿಲು ಬೇರೆ ಕೂಗ್ತಾ ಇದೆ, ಎಷ್ಟೊಂದಿದೆ ರೋಸ್. ಇಲ್ಲಿ ಎಲ್ಲೋ ನವಿಲು ಇರಬೇಕು ಈಗೆಲ್ಲ. ಓ ಇಲ್ಲಿದೆ ನೋಡಿ, ಊರಿಂದ ತಂದಿದ್ದು ಅಲ್ಲಿ ಬಾಳೆ ಗಿಡ. ಅಕ್ಕ ಮನೆಯಿಂದ ಕಟ್ಕೊಂಡು ಬಂದ್ರಲ್ಲ, ನೆಟ್ಟಿದ್ದಾರೆ. ಇಲ್ಲೊಂದು, ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು. ಬಟರ್ ಫ್ರೂಟ್ ಗಿಡನೂ ತೊಗೊಂಬಂದರು, ಮೇ ಬಿ ಅದನ್ನೆಲ್ಲ ನೆಟ್ಟಿದ್ರೆ ಗೊತ್ತಿಲ್ಲ. ಈಗಂತೂ ಇಲ್ಲಿಂದ ನೋಡಿದ್ರೆ ನಮ್ಮದು ಲಾಸ್ಟು ಅಡಿಕೆ ಗಿಡದವರೆಗೂ ನೀಟಾಗಿ ಪ್ರಶಾಂತವಾಗಿ ಕಾಣಿಸುತ್ತೆ. ಬೆಳ ಬೆಳಗ್ಗೆನೇ ಗುಡುಕ್ತಾ ಇದೆ.
ಆಯ್ತಯ್ಯ, ಹೋಗಯ್ಯ. ಅಮ್ಮ ನಿನ್ ಕೆಲಸ ತೆಗೆದಯ್ಯ.
ಬೆಳಗ್ಗೆ ಆಗ್ತಾ ಇದ್ದಂಗೆ ಬಿಡುವಿಲ್ಲದ ಹಾಗೆ ಸಂಜೆವರೆಗೂ ನಾನ್ ಸ್ಟಾಪ್ ಕೆಲಸ ಇತ್ತು ನಮಗಂತೂ. ಯಾಕೆ ಅಂತಂದರೆ ನಮ್ಮ ಮನೆಯವರು ನಾನ್ ವೆಜ್ ಎಲ್ಲ ತರಕ್ಕೆ ಹೋಗಿದ್ರು. ಇವತ್ತು ಮಟನ್ ಊಟ ಆಗಿರೋದ್ರಿಂದ ಸ್ವಲ್ಪ ಬೆಂಗಳೂರಿಂದನೂ ನಮ್ಮ ಮನೆಯ ಫ್ರೆಂಡ್ಸ್ ಎಲ್ಲರೂ ಬರ್ತಾ ಇದ್ದಾರೆ. ಸುಮಾರು ಜನಕ್ಕೆ ಅಂತೆಲ್ಲ ನಾವೇನು ಹೇಳೋಕ್ಕೆ ಹೋಗಿರಲಿಲ್ಲ. ನಮ್ಮ ತಲೆಯಲ್ಲಿದ್ದಿದ್ದು ನಾವು ಮನೆಯವ್ರು ನಾವು ಮಾತ್ರ ಮಾಡ್ಕೊಂಬರೋಣ, ನೆಕ್ಸ್ಟು ಮಾಡಬೇಕಾದ್ರೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ರಾಯಿತು ಅಂತ. ಯಾಕಂದರೆ ಈಗ ಜ ಮಗಳದು ಫಂಕ್ಷನ್ ಎಲ್ಲ ಮಾಡಿದ್ವಿ, ಮತ್ತು ಒಡವೆ ತೊಗೊಳ್ಳೋದು ಇದೆಲ್ಲ ಸುಮಾರು ದುಡ್ಡು ಖರ್ಚಾಗಿತ್ತು. ಇನ್ನು ನಮ್ಮ ಮನೆಯವ್ರಿಗೆ ಒಂದು ಹಬ್ಬ ಮಾಡ್ತೀನಿ ಅಂತಂದರೆ ಇಲ್ಲಾಂದರೂ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ದುಡ್ಡು ಬೇಕಾಗತ್ತೆ. ಅಷ್ಟು ಜನ ಸರ್ಕಲ್ ಫ್ರೆಂಡ್ಸ್ ಇರೋ ಅಂಥದ್ದು. ಈಗ ರೀಸೆಂಟಾಗಿ ತುಂಬ ದುಡ್ಡು ಖರ್ಚು ಮಾಡಿರೋದ್ರಿಂದ ಮತ್ತೆ ಅಷ್ಟೊಂದು ಆಡಂಬರವಾಗಿ ಹಬ್ಬ ಮಾಡೋದು ಬೇಡ ಅಂತ. ಯಾಕಂದರೆ ಏಳು ವರ್ಷದ ಹಿಂದೆ ನಾವು ಮಾಡಿದಾಗಲೇ ಬೆಂಗಳೂರಿಂದನೇ ಬರೀ ಫ್ರೆಂಡ್ಸ್ ಸರ್ಕಲ್ ಕರೆದಿದ್ದೇನೆ ಸುಮಾರು ಒಂದು ನೂರೈವತ್ತು ಜನ ನಮ್ಮ ಮನೆಯವ್ರ ಫ್ರೆಂಡ್ಸ್ ಸರ್ಕಲ್ಲೇ ಆಗೋಗ್ಬಿಟ್ಟಿತ್ತು. ಆವಾಗಲೇ ನಮ್ಮ ಮನೆಯವ್ರಿಗೆ ಒಂದು ಮೂರು ಲಕ್ಷದವರೆಗೂ ಖರ್ಚಾಗಿತ್ತು. ಇನ್ನು ಈಗ ಮಾಡ್ತೀವಿ ಅಂತಂದರೆ ಈಗ ಇನ್ನೂ ಡಬಲ್ ಖರ್ಚಾಗತ್ತೆ. ಈಗ ಮಗಳು ಅಂದರೆ ಈ ಫಂಕ್ಷನ್ ಮಗಳು ಫಂಕ್ಷನ್ ಎಲ್ಲ ಆಯಿತು, ಆದಮೇಲೆ ಹಬ್ಬದ್ದು ಅನೌನ್ಸ್ಮೆಂಟ್ ಆಗಿದ್ದು ಊರಿಂದ, ಅದಕ್ಕೂ ಮೊದಲೇ ಆಗಿರಲಿಲ್ಲ. ಹಂಗಾಗಿ ನಮ್ಮ ಮನೇಲೂ ಬೇಡ ಹಬ್ಬ ಮಾಡೋದು ಅಂತಲೇ ತಲೆಯಲ್ಲಿದ್ದಿದ್ದು. ಆದರೂ ಇಡೀ ಊರು ಜನನೇ ಮಾಡಬೇಕಾದ್ರೆ ನಾವು ಯಾಕೆ ಮಾಡಬಾರ್ದು, ಸಿಂಪಲ್ಲಾಗಾದರೂ ಸರಿಯೇ ನಾವು ನಾವಾದ್ರೂ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಮಾಡೋದಕ್ಕೆ ಅಂತ ನಾನ್ ವೆಜ್ ಎಲ್ಲ ಫುಲ್ ರೆಡಿಯಾಗಿದೆ. ಬೆಳಗ್ಗೆ ನಮ್ಮ ಮನೆಯವರು ತರೋದಕ್ಕೆ ಹೋಗಿದ್ದರು. ಅಂದರೆ ಇವತ್ತು ಅಡುಗೆ ಬಂದು ಬೋಟಿ ಗೊಜ್ಜು, ಚಿಕನ್ ಫ್ರೈ, ಆಮೇಲೆ ಮಟನ್ ಸಾಂಬಾರು, ಆಮೇಲೆ ಇದು ಮೊಟ್ಟೆ, ನಂತರ ಬೆಳಗ್ಗೆ ತಿಂಡಿ ಬಂದು ಗೀ ರೈಸು ಜೊತೆಗೆ ನಾಟಿ ಕೋಳಿ ಸಾರು. ಇದಿಷ್ಟು ಅಡುಗೆನೂ ನನ್ನದೇ ಆಗಿರುತ್ತೆ ಇವತ್ತು. ಏಕೆಂದರೆ ನಮ್ಮ ಮನೇಲಿ ಯಾರಾದರೂ ಅಡುಗೆ ಮಾಡೋದಕ್ಕೆ, ಅದು ಅಮ್ಮ ಮನೇಲಾದರೂ ಆಗ್ಬೋದು ಅಥವಾ ನಮ್ಮ ಮನೇಲಿ ಇಲ್ಲಾದರೂ ಆಗ್ಬೋದು, ಅಡುಗೆ ವಿಚಾರ ಅಂತ ಅಂದರೆ ಫಸ್ಟು ಬಿಡೋದೇ ನನ್ನನ್ನು ಮುಂದಕ್ಕೆ. ನೀನು ಹೋಗಿ ಮಾಡು, ನಿಂಗೇನು ಬೇಕೋ ಹೆಲ್ಪ್ ನಾವು ಮಾಡಿಕೊಡ್ತೀವಿ ಅಂತ. ಅಕ್ಕನೂ ಕೂಡ ಅದೇ ಹೇಳಿದ್ರು, ನಿನ್ಗೆ ಏನೇನೆಲ್ಲ ಹಚ್ಕೊಡ್ಬೇಕಾ ಅಥವಾ ರುಬ್ಬೋ ಕೆಲಸನ ಮಾಡೋವಂಥದ್ದು ಎಲ್ಲ ಕೆಲಸ ನಾನು ಮಾಡಿಕೊಡ್ತೀನಿ, ನೀನೆಲ್ಲ ನೀನೇ ಮಾಡ್ಕೊಮ್ಮ ಅಂತ. ಹಾಗಾಗಿ ನಾವು ಆಲ್ಮೋಸ್ಟ್ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಪ್ರತಿಯೊಂದು ಹಸಿಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಪುದೀನ ಕೊತ್ತಂಬರಿ ಎಲ್ಲ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಟಿರೋದ್ರಿಂದ ಸಮಸ್ಯೆ ಏನೂ ಇರಲಿಲ್ಲ. ಬೆಳಗ್ಗೆ ಎದ್ದು ಎಲ್ಲ ಹಚ್ಕೋಬೇಕಲ್ಲ ಹೇಗೆ ಏನು ಅಂತ. ಮತ್ತು ಬೆಂಗಳೂರಿಂದ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಬರೋದ್ರಿ ಬರೋದ್ರಿಂದ ಬೆಳಗ್ಗೆ ತಿಂಡಿಗೇ ನಾವಿಲ್ಲಿ ಗೀ ರೈಸು ಮತ್ತು ನಾಟಿ ಕೋಳಿ ಸಾರು ಮಾಡಬೇಕಾಗಿತ್ತು. ನಾಟಿ ಕೋಳಿನ ಅದೇ ದೇವ್ರ ಹತ್ರ ಬಲಿ ಕೊಟ್ಟು ಅದನ್ನು ಕ್ಲೀನ್ ಮಾಡಿಸ್ಕೊಂಡೆಲ್ಲ ತೊಗೊಂಬಂದಿದ್ರು. ಈಗ ಇಲ್ಲಿ ನಾವು ಒಲೆಯಲ್ಲಿ ಅಡುಗೆ ಮಾಡ್ತಾ ಇರೋವಂಥದ್ದು. ನಮ್ಮ ಮನೆಯವ್ರಿಗೆ ಒಲೆ ಅಡುಗೆ ಅಥವಾ ಒಲೆಯಲ್ಲಿ ಮಾಡುವಂತಹ ಏನೇ ಆದರೂ ಅಷ್ಟೇ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ನಾನು ಸ್ವಲ್ಪ ಈ ಒಲೆ ಕೆಲಸ ಎಲ್ಲ ದೂರ, ನನಗೆ ಒಲೆ ಹಚ್ಚೋಕ್ಕೂ ಬರಲ್ಲ. ಅದು ಯಾವ ರೀತಿಯಾಗಿ ಸೌದೆ ಹಾಕಬೇಕು ಅಥವಾ ಅದು ಯಾವ ರೀತಿಯಾಗಿ ಬೆಂಕಿನ ಜಾಸ್ತಿ ಕಡಿಮೆ ಮಾಡ್ಕೋಬೇಕು ಇದ್ರ ಬಗ್ಗೆ ನಂಗೆ ಒಂದು ಚೂರೂ ಗೊತ್ತಿಲ್ಲ. ನಂಗೆ ಇಷ್ಟು ವರ್ಷ ಆದರೂ ನಾನು ಯಾವತ್ತೂ ಒಲೆಯಲ್ಲಿ ಅಡುಗೆ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಜಾಸ್ತಿ ಜನ ಹಿಂಗೆ ಅಂತಿದ್ದಾಗ ಕೆಲವೊಂದು ಟೈಮಲ್ಲಿ ಈ ಥರ ಹೊರಗಡೆ ಒಲೆ ಹಾಕ್ಕೊಂಡೇ ಮಾಡಬೇಕಾಗತ್ತೆ. ಹಾಗೂ ನಾನು ಬೆಂಗಳೂರಿಂದ ಬರ್ತಾ ಸಿಂಗಲ್ ಸ್ಟವ್ ಕೂಡ ತೊಗೊಂಬಂದಿದ್ದೆ. ಅಂದರೆ ಸ್ವಲ್ಪ ದೊಡ್ಡ ಒಲೆ ಬರುತ್ತಲ್ಲ ಅದು, ಅದರಲ್ಲಿ ಮಾಡೋಣ ಅಂತ. ಒಂದು ಒಂದರಲ್ಲೇ ಎಷ್ಟು ಅಂತ ಮಾಡೋಕ್ಕಾಗುತ್ತೆ. ಇನ್ನು ಗ್ಯಾಸ್ ಸ್ಟವ್ ಅಂತೂ ಅದು ಬರೋ ಉರಿಯಲ್ಲಿ ನಮಗೆ ನಾರ್ಮಲ್ ಅಡುಗೆ ಮಾಡ್ಕೊಳ್ಳೋದೇ ಸುಮಾರು ಹೊತ್ತಾಗುತ್ತೆ. ಇನ್ನು ಇಷ್ಟು ದೊಡ್ಡ ದೊಡ್ಡ ಐಟಮ್ದು ಮಟನ್ನು ಚಿಕನೆಲ್ಲ ಬೇಯಿಸಬೇಕು. ಸುಮಾರು ಒಂದು ಏಳು ಕೆ ಜಿ ಅಷ್ಟು ಮಟನ್ನು ಚಿಕನ್ನು ಬೋಟಿ ಇವೆಲ್ಲ ಇದ್ದಾವೆ ಅಂದರೆ ಅದೇನಾಗ್ಬಿಡುತ್ತೆ, ಬೇಯೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಅನ್ನೋ ಒಂದು ಕಾರಣಕ್ಕೆ ಒಲೆ ಹಾಕಿದ್ರು ಹೊರಗಡೆ. ಇವಾಗ ನನ್ನ ಕೆಲಸ ಇಲ್ಲಿ ಒಲೆಲೇ. ಬಟ್ ಏನು ಅಂದರೆ ಆ ಗಾಳಿ, ಹೆವೀ ಗಾಳಿ ಬರ್ತಾಯಿದೆ. ಆ ಗಾಳಿ ಬರ್ತಾ ಇರೋದಕ್ಕೆ ನನಗೆ ಆ ಹೊಗೆ ಎಲ್ಲ ಮುಖ ಮುಖ ಹೊಡಿತಾ ಇದೆ. ನಂಗೆ ಯಾವ ಕಡೆ ನಿಂತ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಯಾವ ಕಡೆ ನಿಂತ್ಕೊಂಡು ಹಾಕಿದರೆ ಅದು ಹೊಗೆ ಬರೋದಿಲ್ಲ ಏನು ಎತ್ತ ಅಂತ. ಯಾಕಂದ್ರೆ ನಾನು ಯಾವ ಕಡೆ ತಿರುಗ್ತೀನೋ ಆ ಕಡೆಗೆಲ್ಲ ಹೊಗೆನೇ ಅಂತಲೇ ಅನ್ನಿಸ್ತಿತ್ತು. ಹೇಗೋ ಮನೆಯವ್ರಿಗೆ ಇಷ್ಟ ಆಗುತ್ತೆ ಒಲೆ ಊಟ ಅನ್ನೋದು ಒಂದಕ್ಕೆ, ಅವ್ರಿಗೋಸ್ಕರ ಕಷ್ಟ ಆದರೂ ಪರವಾಗಿಲ್ಲ ಅಂತ ಅಡ್ಜಸ್ಟ್ ಮಾಡಿಕೊಂಡು ಮಾಡಿದೆ. ಬಟ್ ಯಾವಾಗಲೂ ಏನು ಮಾಡೋದಿಲ್ವಲ್ಲ, ಅಪರೂಪಕ್ಕೆ ಮಾಡೋದಲ್ವ ಅಂತ. ಬಟ್ ನಿಜವಾಗ್ಲೂ ತುಂಬಾ ರುಚಿಯಾಗಿತ್ತು ಒಲೆಯಲ್ಲಿ ಮಾಡಿದ್ದಂಥದ್ದು ಅಡುಗೆಗಳೆಲ್ಲನೂ ಕೂಡ. ಒಲೆಯಲ್ಲಿ ಅಡುಗೆ ಮಾಡೋದಕ್ಕಿಂತ ಹೆಚ್ಚಾಗಿ ಆ ಒಂದು ಉರಿ ಎಲ್ಲ ಸೌದೆ ಹಾಕಿದಾಗ ಉರಿ ಬರುತ್ತೆ ನೋಡಿ, ಅದನ್ನು ನೋಡ್ಕೋಬೇಕು ಯಾವ ರೀತಿಯಾಗಿ ನಾವು ಉರಿ ಜಾಸ್ತಿ ಇಟ್ಕೋಬೇಕು, ಕಡಿಮೆ ಇಟ್ಕೋಬೇಕು ಅಂತ ಹೇಳಿ. ಯಾಕಂದರೆ ಇದೇನು ಗ್ಯಾಸ್ ಸ್ಟವ್ ಥರ ಸಣ್ಣ ಮತ್ತು ಅಂದರೆ ಉರಿ ಸಣ್ಣ ಮಾಡೋದು ಅಥವಾ ಜಾಸ್ತಿ ಮಾಡೋದು ಇಲ್ಲ. ನಂಗೆ ಇದೇ ಒಂದು ಕನ್ಫ್ಯೂಷನ್ ಒಲೆಗಳಲ್ಲಿ, ಯಾವ ರೀತಿಯಾಗಿ ಸೌದೆಗಳ್ನ ಉರಿಗೆ ಹಾಕಬೇಕು, ಯಾವ ರೀತಿ ಹೈ ಮಾಡ್ಕೋಬೇಕು, ಕಡಿಮೆ ಮಾಡ್ಕೋಬೇಕು ಅನ್ನೋದು ಒಂದು ನನಗೆ ಗೊತ್ತಾಗೋದಿಲ್ಲ. ಫೈನಲಿ ಇಲ್ಲಿ ಇವಾಗ ನಾಟಿ ಕೋಳಿ ಸಾರಿಗೆ ಎಲ್ಲನೂ ಕೂಡ ರೆಡಿ ಮಾಡಿದ್ದಾಯಿತು. ನಮ್ಮ ಮನೆಯವರು ನೀವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು ಬೇಡ, ನೀನು ಫಸ್ಟ್ ಎಲ್ಲ ಅಡುಗೆನೂ ಮಾಡಿಬಿಡು, ಆಮೇಲೆ ನೀವು ಬೇಕಾದ್ರೆ ರೆಸ್ಟ್ ಮಾಡ್ಕೊಳ್ಳೋರಂತೆ ಅಂತ. ನನಗೇನಂದರೆ ಈಗ ತಕ್ಷಣ ಏನು ಬೆಳಗ್ಗೆ ಬಂದಿದ ತಕ್ಷಣ ಬ್ರೇಕ್ಫಾಸ್ಟ್ ಅಲ್ವಾ ಅವರಿಗೆ, ಅವ್ರಿಗೆ ನಾಟಿ ಕೋಳಿ ಸಾರು, ಗೀ ರೈಸು. ಗೀ ರೈಸ್ ಬಂದು ಒಳಗಡೆ ಒಂದು ಸ್ಟವ್ ರೀ, ಬೆಂಗಳೂರಿಂದ ತಂದಿದ್ನಲ್ವ ಸ್ಟವ್ ದೊಡ್ಡದು, ಒಂದು ಸಿಂಗಲ್ ಸ್ಟವ್, ಅದ್ರಲ್ಲಿ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಇಲ್ಲಿ ನಾಟಿ ಕೋಳಿ ಸಾಂಬಾರಿಗೆ ರೆಡಿ ಮಾಡೋದಕ್ಕೆ ಇಲ್ಲಿ ಇಟ್ಬಿಟ್ಟು ಅಲ್ಲೋಗಿ ಗೀ ರೈಸ್ ಮಾಡಿ ಬಂದವ್ರಿಗೆ ತಿಂಡಿ ಎಲ್ಲ ಕೊಟ್ಟು ಆ ನಂತರ ನೆಕ್ಸ್ಟ್ ಏನಾದರೂ ಅಡುಗೆ ಮಾಡೋಣ ಅಂತ ನನ್ನ ತಲೆಯಲ್ಲಿರೋದು. ಬಟ್ ನಮ್ಮ ಮನೇಲಿ ನಮ್ಮ ಮನೆಯವ್ರು ಎರಡು ನಿಮಿಷ ನಮಗೆ ಬಿಡು ಇಲ್ಲದ ಹಾಗೆ ಅಥವಾ ಕೂತ್ಕೊಳ್ಳೋಕ್ಕೂ ಬಿಡ್ದಂಗೆ ಆ ತಿಂಡಿ ತಿಂದಿದ್ದು ಎಷ್ಟೋ ಅಷ್ಟೇ ನಾವು ಕೂತು ಅಂತ ಅನ್ಬೋದು. ಆ ಲೆವೆಲಿಗೆ ಫಸ್ಟು ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೇಳಿ ಟಾರ್ಚರ್ ಕೊಟ್ಟರು.
ರಾಜಣ್ಣಂಗ ನಿಮ್ಗೊಂದು ಎರಡು ಪೀಸ್ ಕೊಡ್ಲಾ? ರಾಜಣ್ಣ ಫಸ್ಟ್ ಕೊಡ, ರಾಜಣ್ಣ ಕೊಡು ಅಂದಿದ್ದು ನಾನು, ನೀನೇ ತಿಂದೆ. ನಮ್ಮ ರಾಜಣ್ಣ ಕೊಡಪ್ಪ ಫಸ್ಟ್.
ತಿಂಡಿ ತಿಂದ ನೀನು ನೋಡ್ದಪ್ಪ, ನೀನು ಒಂಚೂರು ಕಡಿಮೆ.
ಆಡ್ಬೇಡ. ಇಲ್ಲ ಇಲ್ಲ, ನೀರಿತ್ತಲ್ಲ ಇಲ್ಲೆಯಾ? ಒಂದೆರಡು ಸ್ಪೂನ್ ತುಪ್ಪ ಹಾಕು ಅನ್ಬೇಕಿತ್ತಂದ್ರೆ ಬೇಡ ಅಂದ್ರೆ.
ಯಾವುದು ತಿರು ಹಾಲು ಹ್ಞೂ ಟೇಸ್ಟ್ ಮಾಡು. ಆಮೇಲೆ ಪೀಸು ಟೇಸ್ಟ್ ನೋಡಿ ನೋಡೋಕಾಲೆ ಬರೀ ಸಾರು ಕೊಡ್ಬೇಕು.
ನಾಟಿ ಕೋಳಿ ಸಾರು ಆಗ್ತಾ ಇದ್ದಂಗೆ ಇನ್ನೊಂದು ಕಡೆ ಇವಾಗ ಮಟನ್ ಸಾರಿಗೂ ರೆಡಿ ಮಾಡು ಅಂತ ಹೇಳಿ ನಮ್ಮ ಮನೆಯವ್ರು ಫಸ್ಟ್ ನೀವೆಲ್ಲ ಮಾ ಬೇಯೋದಕ್ಕೆ ಒಲೆ ಮೇಲೆ ಏನು ಇಡಬೇಕು ಎಲ್ಲ ಇಟ್ಬಿಡಿ, ಆಮೇಲೆ ಬೇಕಾದ್ರೆ ನೀವೇನಾದರೂ ಮಾಡ್ಕೊಳ್ಳಿ ಅಂತ. ಹಾಗಾಗಿ ಒಂದು ಕಡೆ ಇವಾಗ ಮಟನ್ ಸಾರಿಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇವ್ರು ಬಂದು ಬೋಟಿ ಗೊಜ್ಜಿಗೆ ಬೋಟಿ ಎಲ್ಲನೂ ಅದೆಲ್ಲ ತೊಳೆಯೋದು ಕಟ್ ಮಾಡೋದೆಲ್ಲ ಇರುತ್ತಲ್ಲ, ಅದ್ರ ಕೆಲಸ ಎಲ್ಲನೂ ಕೂಡ ಮಾಡ್ತಾಯಿದ್ದಾರೆ. ಇಲ್ಲಿ ನಾನಿವಾಗ ಮಟನ್ ಸಾಂಬಾರಿಗೆ ಯಾವುದು ತಪ್ಪಲೆಯಲ್ಲಿ ನಾವು ಸಾಂಬಾರು ಮಾಡ್ತೀವಿ ಅದೇ ತಪ್ಪಲಲ್ಲೇ ಹುರಿದು ಬಿಡೋಣ ಅಂತ ನಾನು ಯಾವಾಗಲೂ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಇದೆಲ್ಲನೂ ಹುರ್ಕೊಂಡೆ ಆನಂತರ ನಾನು ರುಬ್ಕೊಳ್ಳೋದಲ್ವ ಮಸಾಲೆ. ನಾಟಿ ಕೋಳಿ ಸಾರಿಗಾದರೆ ಹಸಿ ಮಸಾಲ ಹಾಕ್ಕೊಳ್ತೀನಿ, ಮಟನ್ ಸಾಂಬಾರಿಗಾದರೆ ಹುರಿದ್ಬಿಟ್ಟು ಮಸಾಲೆ ಹಾಕ್ಕೊಳ್ಳುವಂಥದ್ದು. ಹಾಗಾಗಿ ಅದನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಒಂದೇನಪ್ಪ ಅಂದರೆ ನನಗೆ ಹೆಲ್ಪರ್ ಅಂತ ಹೇಳಿ ಹುರಿಯೋದಕ್ಕೆ ಒಬ್ಬರು, ಜೊತೆಗೆ ಉರಿ ಹಾಕೋದಕ್ಕೆ ಅಂದರೆ ಈ ಒಂದು ಒಲೆಗೆ ಸೌದೆ ಎಲ್ಲ ಇಟ್ಟು ಉರಿ ನೋಡ್ಕೊಳ್ಳೋದಕ್ಕೆ ಜಾಸ್ತಿ ಕಡಿಮೆ ಅನ್ನೋದಕ್ಕೊಬ್ಬರು, ಆ ಥರ ಅಸಿಸ್ಟೆಂಟ್ಗಳು ಅಂತಾರಲ್ಲ ಹಾಗೆ ಒಂದು ಕಡೆ ನಮ್ಮ ಮನೆಯವರು ಇದ್ದರು. ಇನ್ನೊಂದು ಕಡೆ ನಮ್ಮ ಮೇಸ್ತ್ರಿ ಅಂಕಲ್ ಅವರ ಮಗ. ನಾನು ಲಾಸ್ಟ್ ಟೈಮು ಒಂದು ಸರಿ ಅವ್ರ ಮನೆಗೆ ಊಟಕ್ಕೂ ಕೂಡ ಹೋಗಿದ್ವಿ, ತೋರಿಸಿದ್ದೆ, ಮೊಳಕೆ ಕಾಳೆಲ್ಲ ಮಾಡಿದ್ರು ಸಾಂಬಾರು ನೋಡಿ. ಅವರ ಮಗ ಇವರು ತಿರುಗಿಸ್ತಾ ಇರುವಂಥದ್ದು. ನಾವು ಯಾವಾಗಲೇ ಊರಿಗೆ ಹೋದರೂ ಈ ಥರದ್ದು ಏನೇ ಒಂದು ಹಬ್ಬ ಆಗ್ಬೋದು, ನಮ್ಮನೇಲಿ ಏನೇ ಒಂದು ಜನ ಸೇರುವಂಥದ್ದು ಕೆಲಸ ನಾವು ಏನೇ ಮಾಡೋದಿದ್ರು ಬರ್ತಾರೆ, ಬಂದು ಪ್ರತಿಯೊಂದನ್ನು ಹೆಲ್ಪ್ ಮಾಡ್ತಾರೆ. ಒಂಥರ ನಾವು ಹೇಳಿದ್ವಲ್ಲ, ಒಂದೇ ಮನೆ ರೀತಿಯಾಗಿ ಇರುವಂಥದ್ದು ನಾವು. ಹಾಗಾಗಿ ಅವ್ರ ಮನೇಲೂ ಕೂಡ ಹಬ್ಬ ಇದೆ, ಅವ್ರ ಮನೇಲೂ ಹಬ್ಬ ಮಾಡ್ತಾಯಿದ್ದಾರೆ. ಬಟ್ ಆದರೂ ಇಲ್ಲಿ ಬಂದು ನಮಗೂ ಎಲ್ಲನೂ ಹೆಲ್ಪ್ ಮಾಡಿಕೊಟ್ಟು ಇಡೀ ದಿನ ಇದ್ದರು ನಮ್ಮ ಜೊತೆ ಅಂತ ಅನ್ಬೋದು. ಹಾಗೆ ನಮ್ಮ ಮನೆಯವರ ಅಕ್ಕ ಬಾಬಾ ಅವರು ಕೂಡ ಬಂದರು. ಅವರು ಅದೇ ಹೇಳ್ತಾಯಿದ್ರು, ನಾನು ಮಾಡೋ ಕೆಲಸ ಏನಾದರೂ ಇದೆಯಾ ಅಂತ. ಬಟ್ ಅವ್ರಿಗೆ ಏನು ಕೆಲಸ ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಅಕ್ಕ ಒಂದು ಕಡೆ ಮಸಾಲೆಗೆ ನಾನು ಏನೇನು ಬೇಕು ಅಥವಾ ಯಾವ ಸಾಂಬಾರಿಗೆ ಏನು ಬೇಕು ಅಥವಾ ಗೊಜ್ಜಿಗೆ ಪ ಈ ಥರದ್ದು ಫ್ರೈಗೆ ಏನೇನು ಬೇಕು ಎಲ್ಲ ನಾನು ರೆಡಿ ಮಾಡಿಕೊಡ್ತಾಯಿದ್ದೀನಿ, ಅಕ್ಕ ರುಬ್ಕೊಳ್ತಾ ಇದ್ದಾರೆ. ಇನ್ನು ಹೊರಗಡೆ ಬಂದು ಒಲೆಯಲ್ಲಿ ಹಾಕಿ ಕೊಡುವಂಥ ಕೆಲಸಗಳೆಲ್ಲ ಇವ್ರು ಮಾಡ್ಕೊಳ್ತಾ ಇದ್ದಾರೆ, ನೋಡ್ಕೊತಿದ್ದಾರೆ. ಇನ್ನೇನೇ ಇದ್ದರೂ ಎಲ್ಲ ನಮ್ಮದೇ ಕೆಲಸ ಇರೋದು. ಅದಕ್ಕೆ ನಾನು ಅವ್ರಿಗೆ ಆಂಟಿ ಏನಿಲ್ಲ, ನೀವು ಆರಾಮಾಗಿ ನೋಡ್ಕೊತಾರೆ, ಈ ಕಡೆ ಆ ಕಡೆ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಹೇಗಿದೆ ಅಂತ ಹೇಳಿ ನೋಡ್ಕೊಳ್ತಾರೆ ಅಂತ ಹೇಳಿ ಬಿಟ್ಟಿದ್ವಿ. ನಮ್ಮ ಮನೆಯವ್ರಿಗೆ ಏನಂದರೆ ಬೆಂಗಳೂರಿಂದ ಅವ್ರ ಫ್ರೆಂಡ್ಸ್ ಬರೋಷ್ಟರಲ್ಲಿ ಬೇಗ ಬೇಗ ಎಲ್ಲ ಮಾಡಿ ಮುಗಿಸ್ಬಿಡ್ಬೇಕು ಅಂತ. ನನಗೇನು ತಿಂಡಿ ಒಂದು ಆದರೆ ಸಾಕಲ್ವಾ, ಊಟ ಮಾಡೋದಕ್ಕೆ ಇನ್ನೂ ಟೈಮ್ ಇರುತ್ತೆ. ಯಾಕಂದರೆ ನಾವು ಒಂಬತ್ತು ಗಂಟೆ ಒಳಗಡೆನೇ ನಾವು ತಿಂಡಿ ರೆಡಿ ಮಾಡಿದ್ವಿ, ಇನ್ನು ಊಟ ಅಲ್ವಾ ಮಧ್ಯಾಹ್ನವರೆಗೂ ಟೈಮ್ ಇರುತ್ತೆ ಅಂತ. ಬಟ್ ನಮ್ಮ ಮನೆಯವ್ರಿಗೆ ಬೇಗ ಬೇಗ ಮಾಡಬೇಕು ಅನ್ನೋ ಒಂದು ಗಡಿಬಿಡಿ ಜಾಸ್ತಿ.
ಚೆನ್ನಾಗಿದ್ದೀರಣ್ಣ?
ಹೇಗಿದ್ದೀರಣ್ಣ? ಹೇಗಿದ್ದೀರಾ? ಹಾ, ಹೇಗಿದ್ದೀರಿ? ಹೇಗೆ? ಹಾ, ಚೆನ್ನಾಗಿದ್ದೀರಾ?
ಮಟನ್, ಚಿಕನ್, ಬೋಟಿ ಇವೆಲ್ಲ.
ಮಕ್ಳನ್ ಮನೆ ಹತ್ರ ಕರ್ಕೊಂಡ್ ಬರೋದಿತ್ತಪ್ಪ ಫ್ಯಾಮಿಲಿ.
ಯಾವತ್ತು ಹೇಳಿ? ಇವತ್ತಾ? ಇವತ್ತೆಲ್ಲಿ ಬರಕ್ಕಾಗಲ್ಲ, ಸ್ಕೂಲ್ಗೆ ಹೋಗ್ಬೇಕು ಅವ್ರು. ಸ್ಕೂಲ್ ಬಿಟ್ಟು ಬಂದಿದ್ದು.
ತಿಂಡಿ ಆಯ್ತು, ಇವಾಗ ಫಸ್ಟ್ ತಿಂಡಿ ತಿನ್ಬಿಡಿ ಎಲ್ಲರೂ.
ಹೊರಗಡೆ ಇಟ್ಬಿಡ್ತೀವಿ, ಎಲ್ಲ ಹಾಕೊಂಡು ಹಂಗೆ ತಿನ್ಬೋದಲ್ಲ.
ಹಾಕೊಂಡ್ ಬಿಟ್ಟು ತಿನ್ಬಿಟ್ರಿ ನೀವು.
ಏ, ಇದ ನನ್ ಬರ್ತಾ ರವೀಶ್ ಬೈದ ಗುರು, ತಪ್ಪಾಗೋಯ್ತು ಗುರು, ರವೀಶ್ ಅವ್ರ ಅಣ್ಣನ ನೀವು ಅಂತ.
ಏನ್ ಅವನಲ್ವ ಅಣ್ಣನ ದೊಡ್ಡಣ್ಣ ಹಂಗೆ ತಾನೆ.
ನನಗೆ ಬೇಜಾರಾಯ್ತು.
ಸೌಟ್ ಇಲ್ಲ ಇಲ್ಲ ಐತಲ್ಲ.
ಓ, ನೀರೆಲ್ಲ ಹಚ್ಬಿಟ್ಟ.
ಹ್ಞೂ ಹುರಿರಿ ಇವಾಗ. ಇದರಲ್ಲಿ ಹೊಗೆ ಫುಲ್ಲು, ಏನು ಕಾಣಿಸಲ್ಲ. ಈ ಕಡೆ ನಿಂತ್ಕೊಳ್ಳಿ ಬಂದು ನೀವು ಅಕ್ಕ, ಈ ಸೈಡು. ಹಾಂ, ಹಾಗೆ ಹುರಿರಿ ಹಂಗೆ. ಬಟ್ಟೆ ಇಲ್ಲಿ ಕೈಯಲ್ಲ ಐತೆ. ಈಗ ಇಲ್ಲಿ ಮಟನ್ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೀವಿ. ಆಲ್ರೆಡಿ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದಾಗಿತ್ತು. ಅಂದರೆ ಸುಮಾರು ಜನ ಅನ್ನೋ ಥರ ಏನಿರಲಿಲ್ಲ, ಒಂದು ಇಪ್ಪತ್ತೈದರಿಂದ ಮೂವತ್ತು ಜನದವರೆಗೂ ಬಂದಿದ್ದರು. ತಿಂಡಿ ಸದ್ಯ ಅವ್ರು ಬರೋಷ್ಟ್ರಲ್ಲಿ ತಿಂಡಿ ರೆಡಿ ಆಗಿತ್ತು. ಎಲ್ಲರೂ ತಿಂಡಿ ತಿಂತಾಯಿದ್ರು. ನಾವಿಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿ ಆಮೇಲೆ ನಾವು ತಿಂಡಿ ತಿಂದ್ರಾಯ್ತು ಅಂತ ಅಂದ್ಕೊಂಡು ಇಲ್ಲಿ ನಮ್ಮ ಮನೆಯವ್ರ ಅಕ್ಕ ಹಾಗೆ ನಮ್ಮ ಭಾಗ್ಯಕ್ಕ ಅವರು ಎಲ್ಲರೂ ಕೂಡ ರೆಡಿ ಮಾಡ್ತಿದ್ದಾರೆ. ಹೆಂಗಿದ್ರು ಚಿಕನ್ ಸಾರೆಲ್ಲ?
ಚೆನ್ನಾಗಿದೆ.
ಟೇಸ್ಟು ಖಾರ ಇದೆಯಾ?
ಖಾರ ಏನಿಲ್ಲ.
ಹೆಂಗಿದ್ಯೋ ಕೇತನ್? ಚೆನ್ನಾಗಿ ಮಾಡಿದೀವಾ? ಸೂಪರ್ ಆಗಿದೆಯಾ?
ಹಾ.
ಹಾಲು ಉಕ್ತಾ ಐತಿ ಇಲ್ಲಿ ಬೇರೆ.
ಒಂದಿನ ಮುಂಚೆ ಬಂದಿದ್ದೆ.
ಇಲ್ಲಿ ನಡೀತಾ ಇತ್ತು ಫುಲ್ ಊಟದ್ದು ಬಡ್ಸೋದು.
ಮುಗೀತ್ ಸೌದೆ ಒಲೆಯಲ್ಲಿ ಅಡುಗೆ ಮಾಡಿದ್ದು. ಚಪ್ಪಟೆ.
ದಪ್ಪ ಆಯ್ತು, ಹಿಂಗೆ ಅಗ್ಲ.
ಹ್ಮ್ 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 ಇಟ್ಕೊಳಕ್ ಕಷ್ಟ.
ಆಯ್ತಾ? ನೋಡ್, ಕಾರು ಐದು ಕಾರಲ್ಲಿ ಐ ಒಂದು ಕಾರಲ್ಲಿ ಐದು ಜನ ನಾಲ್ಕು ಜನ ಅಂದರು ಇಪ್ಪತ್ತೈದರಿಂದ ಮೂವತ್ತು ಜನಕ್ಕೆ ಇವತ್ತು ಅಡುಗೆ ಮಾಡಿರೋದು ನಮ್ಮ ಮನೆಯಲ್ಲಿ. ಮುದ್ದೆ ಮಾತ್ರ ನಮ್ಮ ಅಕ್ಕನೇ ಮಾಡೋದು. ಅಷ್ಟು ಜಾಸ್ತಿ ಕ್ವಾಂಟಿಟಿ ಮುದ್ದೆ ನನಗೆ ನಿಜವಾಗ್ಲೂ ಬರಲ್ಲ. ನಾನು ನಾನು ಮಾಡ್ತೀನಿ, ಇಲ್ಲ ಮಿನಿಮಮ್ ಹತ್ತು ಮುದ್ದೆ ಮಾಡ್ತೀನಿ. ಅದ್ರ ಮೇಲೆ ನನಗೆ ತಿರುವಕ್ಕೂ ಬರಲ್ಲ, ಮಾಡೋಕ್ಕೂ ಬರಲ್ಲ. ಅದಕ್ಕಾಗಿ ನಮ್ಮ ಅಕ್ಕನೇ ಮಾಡ್ತಾ ಇರೋದು. ಇನ್ನು ನಮ್ಮ ಆಂಟಿ, ಆಮೇಲೆ ನಮ್ಮ ರಮಿತ್ ಅವರ ಅಮ್ಮ ಕೀರ್ತಿಯವರು, my friend ಎಲ್ಲರೂ ಕೂಡ ಹೊರಗಡೆ ತೋಟ ಸುತ್ತಕ್ಕೆ ಹೋಗೋರೆ. ನನ್ನ ಮಗಳು ರಮಿತ್ ಇಬ್ರು ಇಲ್ಲಿದ್ದಾರೆ. ನನ್ನ ಮಗ ಮತ್ತು ಅವ್ರ ಚಿಕ್ಕ ಮಗ ಅವ್ರ ಜೊತೆಲಿ ಹೋಗಿದ್ದಾರೆ ಅಷ್ಟೇ.
ಹ್ಮ್.
ಈಗೆಲ್ಲ ಕೂತ್ಕೊಂಡು ಮೊಟ್ಟೆ ಬಿಡಿಸ್ಬಿಟ್ಟು ಬಾಳೆ ಎಲೆ ಹಾಕ್ಕೊಂಡು
ಆ,
ಊಟ ಮಾಡಿ
ಬಿದ್ದೋಗ್ತೀಯ ಮಗಳು, ಬಿದ್ದೋಗ್ತೀಯ ಮಗಳು. ಹ್ಞೂ ಊಟ ಮಾಡಿ
ಊಟ ಮಾಡಿ ಪಾಚ್ಕೊಳ್ಳೋದು.
ವಾಕಿಂಗ್ ಹೋಗಿ
ಒಂದ್ಸತ್ತು ಹಾಂ ಒಂದ್ಸತಿ ಊರೊಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ದೀವಿ.
ಬೇರೆ ರಾತ್ರಿ ಜಾತ್ರೆ ನೋಡೋಕ್ಕಾಗಿಲ್ಲವಲ್ಲ, ಇವತ್ತೆಲ್ಲ ಕ್ಲೀನಾಗಿ ವಿಡಿಯೋ ಮಾಡ್ಕೊಂಬರೋದು.
ಜಾತ್ರೆನೇ ಇಲ್ಲ ಅಂತಿದ್ರು.
ಒಳಗೆ ಹೋಗಲ್ವಾ?
ಹ್ಞೂ, ಒಳಗೆ ಹೋಗ್ಬೇಕು. ನಮ್ಮ
ಏನ್ ದುಮಕ್ತಿಯಪ್ಪ?
ಹಾ, ಎಲ್ಲ ಡುಮುಕನ ಅಂತ.
ನಮ್ಮ ರಮ್ ನಮ್ಮ ರಮಿತ್ಗೆ ಹೊಳೆ ತೋರಿಸ್ಬೇಕು, ಹಿಂಗೆಲ್ಲ ಹೋಗೋದಿದೆ.
ಕೇತನ್ ಬ್ರೋಗ್ ಮಾತ್ರ ತೋರಿಸ್ಬೇಕು.
ಹೆಂಗಿತ್ತು ರಮಿತ್?
ಸಖತ್ತಾಗಿ.
ಚೆನ್ನಾಗಿ ಮಾಡಿದ್ದೀನಿ ನೀನು ಒಬ್ಬಟ್ಟು.
ಏನೇನು?
ಈಗ ಹಾಲು ಕಾಯಕ್ಕೆ ಇಡ್ತೀನಿ ಫಸ್ಟ್. ಇದು ಹಾಲು ಅಂಗಡಿಯಿಂದ ತರಿಸಿದ್ದು. ಬೆಳಗ್ಗೆ ಆಂಟಿ ತೊಗೊಂಬಂದ್ರು, ಅದು ಯಾಕೋ ಹಾಲು ಹೊರಕ್ಲಾದಂಗಿದೆ. ಬಟ್ ಹಾಲು ಸುಮಾರಿದೆ, ಪಾತ್ರೆ ತುಂಬ. ಪನ್ನೀರ್ ಮಾಡ್ಬೇಕು ಅಷ್ಟೇ, ಮಾಡ್ಕೊಂಡು ತೊಗೊಂಡೋಗ್ಬೇಕು. ಸೊ
ಬೆಂಗ್ಳೂರು ತಗೊಂಡೋಗಷ್ಟಕ್ಕೆ ಪಾಪ ಅದೇನಾಗುತ್ತೋ.
ಎಲ್ಲ ಮಸಿ ಆಗಿದ್ದಾವೆ, ಎಲ್ಲ ಆಲ್ಮೋಸ್ಟ್ ಆಲ್ ಒಲೆಲೇ ಅಡುಗೆ ಮಾಡಿದ್ದೀವಿ ನಾವು.
ಇವಾಗ ಎಲ್ಲರಿಗೂ ಒಂದೊಂದು ಪಾತ್ರೆ ಕೊಡಿ, ಉಚ್ಕೊಂಡು ಕೂತ್ಕೊಳ್ಳೋದು. ಆಮ, ಎಲ್ಲರಿಗೂ ಒಂದೊಂದು ಪಾತ್ರೆ ಕೊಡಿ, ದೊಡ್ಡವರೆಲ್ಲ ಉಚ್ಕೊಂಡು ಕೂತ್ಕೋತಾರೆ.
ಹಾಂ, ಹ್ಞೂ, ದೊಡ್ಡವ್ರಿಗೆಲ್ಲ, ಚಿಕ್ಕವ್ರಿಗೆ ಕೊಡಬೇಕು.
ಚಿಕ್ಕವ್ರಿರೋದೇ ನಾಲ್ಕು ಜನ ಪಾಪ, ಏನು ಮಾಡೋದು ನಾವು?
ಎಲ್ಲ ಪಾತ್ರೆ ಮಸಿ ಆಗಿದೆ ಆಲ್ಮೋಸ್ಟ್ ಆಲ್. ನಮ್ಮ ಅಕ್ಕ ಅದನ್ನೇ ಹೇಳ್ತಾ ಇದ್ರು, ಮಣ್ಣು ಸಾವಿರ ಬಿಟ್ಟು ಇಂಥ ಮಣ್ಣದು ಯಾವುದೋ ಒಂದು ಕೊಚ್ಚಿಡೋದು.
ಅಪ್ಪ ಬೂದಿ ಹಚ್ಬೇಕಂತಿದ್ದವರು ಅಂಡೆ ಒಳಗೆ ನೀರು ಹಾಕ್ಬಿಟ್ರು. ಬೆಂಕಿ ಹಚ್ಚಾದ್ಮೇಲೆ ನೆನ್ಪು ಮಾಡ್ಕೊಂಡ್ರೆ ಬೂದಿ ತಗೊಳಕ್ ಹೋಗಾಗ ಎಲ್ಲಿ ಸಿಗುತ್ತೆ ಬೂದಿ?
ಪಾತ್ರೆಗಳಿಗೆ ಆ ಥರ ಹಚ್ಬಿಟ್ಟಿಟ್ರೆ ಅಷ್ಟು ಮಸಿ ಆಗಲ್ಲ. ಇವಾಗ ಎಲ್ಲ ಪಾತ್ರೆಗಳು ಮಸಿ.
ಅಪ್ಪ ಹೇಳ್ತಾ ಇದ್ರು, ನಿನ್ನೆ ಹೆಂಗೋ ಉಚ್ಕೊಟ್ಟೆ, ಇವತ್ತು ನಾನಿಲ್ಲ ಈ ಆಟಕ್ಕೆ ಅಂತ.
ಯಾರ?
ಅಪ್ಪ.
ಹೌದಾ?
ಊಟ ಮಾಡಾದ್ಮೇಲೆ ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ದೇವರು.
ಹ್ಮ್. ಅಲ್ವಾ? ನಿಜ, ಕರೆಕ್ಟ್. ಇವಾಗೆಲ್ಲ ಅವ್ರ ಪಾರ್ಟಿ ಮುಗಿಸ್ಕೊಂಡು ಬಂದ್ಮೇಲೆ ಊಟ ಅಲ್ಲ, ಊಟ ನಮ್ದು,
ಊಟ ಮಾಡಿ
ಎಣ್ಣೆ ಅವ್ರದ್ದು.
ಅಲ್ಲ ಅಲ್ಲ, ಊಟ ಅಲ್ಲ, ಅಡುಗೆ ನಮ್ದು, ಪಾರ್ಟಿ ಅವ್ರದ್ದು.
ಪಾರ್ಟಿ ಅವ್ರದ್ದು.
ರೈಸ್, ವೈಟ್ ರೈಸ್ ರೆಡಿ. ಅನ್ನ ಉದುದ್ರಾಗ ಮಾಡಬೇಕು ಅಂತ ಹೇಳಿ ತಪ್ಪಲೆಲ್ಲಿ ಮಾಡ್ತೀನಿ. ಆ್ಯಂಡ್ ಮಟನ್ ಸಾರು ಹೀಗೆ. ಹಾಂ, ಮಟನ್ ಸಾರು ರೆಡಿಯಾಗಿದೆ.
ಘಮ ಘಮ ಅಂತಿದೆ.
ಘಮ ಅಂತ ಐತ ಮಗ ನಿಜಾನು?
ಆವಾಗಲೇ ನಾನು ಬಟ್ಲಲ್ಲಿ ಎತ್ಕೊಂಡು ಹೋಗ್ಬೇಕ್ರಿ, ಘಮ ಘಮ ಅಂತಿದೆ
ಬೋಟಿ ಗೊಜ್ಜು ಎಷ್ಟೋ ಖಾಲಿನೇ ಆಗೋಗ್ಬಿಟ್ಟಿದೆ. ಎಲ್ಲ ಮಾಡ್ತಾ ಮಾಡ್ತಾನೆ ಎಲ್ಲ ತಿಂದು ಖಾಲಿ ಮಾಡೋರೆ. ಹಂಗಾಗಿ ಬೋಟಿ ಗೊಜ್ಜು ಮಾಡಿರೋದು.
ಅದು.
ಇದೆಲ್ಲ ಪಾತ್ರೆ ನಿಮ್ಗೆ ಏನು ತೋರಿಸ್ತಾ ಇದೀವಿ, ಇದು ತುಂಬಾನೇ ಇತ್ತು ಫ್ರೆಂಡ್ಸ್, ಎಲ್ಲ ತಿಂದು ಖಾಲಿ ಮಾಡೋರೆ. ಯಾಕೆ ಅಂದರೆ ಎಲ್ಲ ಸೈಡ್ಸ್ ಬೇಕು ಅಂತ ತೊಗೊಂಡೋಗಿ ತೊಗೊಂಡೋಗಿ ನಾವು ಮಾಡ್ದಾಗಲೇ ವಿಡಿಯೋ ಮಾಡಬೇಕಾಗಿತ್ತು. ಸೈಡ್ಸ್ ಬೇಕು ಬೇಕು ಅಂತ ಎಲ್ಲ ಪಾರ್ಟಿ ಮಾಡೋಕ್ಕೆ ತೊಗೊಂಡೋಗಿ ನೋಡಿ ಲಾಸ್ಟಲ್ಲಿ ಇಷ್ಟು ಉಳ್ಸವ್ರೆ.
ಎಲ್ಲ
ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ, ಫುಲ್ ಬ್ಯುಸಿ ಇದ್ವಿ ನಾವು.
ಇದು
ಇದು ನಾಟಿ ಕೋಳಿ ಸಾರು ನೋಡಿ, ತಪ್ಪಲೆ ತುಂಬ ಮಾಡಿದ್ವಿ, ತಳದಲ್ಲಿದೆ.
ಬೆಳಗ್ಗೆದು. ಪೀಸ್ ಅಂತೂ ಇಲ್ಲ, ಕೇಳ್ಕೊಬೇಡಿ.
ಪೀಸ್ ಅಂತೂ ಏನೂ ಇಲ್ಲ.
ಸಿಕ್ಕಿದೆ.
ಹಾಂ, ನಾಟಿ ಕೋಳಿ ಸಾರು ಇದು.
ಹ್ಞೂ ಓಕೆ.
ಘಮ ಘಮ.
ಚ ಗೀ ರೈಸ್ ಬೆಳೆದು.
ಇದು ಗೀ ರೈಸು ಬೆಳಗ್ಗೆದೆ.
ಇದೆರಡು ಬೆಳಗ್ಗೆ ಪಾತ್ರೆ.
ಹಾಂ, ಆಮೇಲೆ ಇಲ್ಲಿ ಮುದ್ದೆ ಆಗ್ತಾ ಇದೆ. ಮುದ್ದೆ ಮಾಸ್ಟರ್ ಅವರು ಮುದ್ದೆ ಮಾಡ್ತಾ ಇದ್ದಾರೆ.
ಹಾಂ. ಹ್ಞೂ
ಆ್ಯಂಡ್ ನಾವಿಲ್ಲಿ ಎಗ್ ಮೊಟ್ಟೆ
ಅದು ಬಿಟ್ಸಾದ್ಮೇಲೆ ತೋರಿಸಿದ್ರೆ ಆಯಿತು.
ಇಲ್ಲಿ ಮೊಟ್ಟೆ ಹಾಂ ಬೇಯಿಸಿಟ್ಟಿದ್ದೀವಿ ಒಂದು ಮೂವತ್ತು ಮೊಟ್ಟೆ.
ಓಕೆ, ಕುಕ್ಕರಲ್ಲಿದೆ, ತೋರಿಸ್ಕೊಂಡಿದ್ದೀನಿ. ಆ
ನಾವೆಲ್ಲ ಒಂದೊಂದು ತಪ್ಪಲೆ ತುಂಬ ಪಾ ನಾನ್ ವೆಜ್ ಎಲ್ಲ ಮಾಡಿ ಮಾಡಿ ಇಟ್ಟಿದ್ದೀವಿ ಫ್ರೆಂಡ್ಸ್.
ಎಲ್ಲ ಖಾಲಿ ಮಾಡ್ಕೊಂಡು ಕೊಟ್ಟು.
ಎಲ್ಲ ಸೈಡ್ಸ್ಗೆ ಹಾಕೊಂಡು ಹಾಕೊಂಡು ಖಾಲಿ ಮಾಡ್ಯಾರೆ.
ಎಲ್ಲ ತಿಂದು ನಮ್ದು ನೋಡಿ ಊಟಕ್ಕೆ ಕೂರೋಕ್ ಮುಂಚೆನೇ ಎಲ್ಲ ಖಾಲಿ ಮಾಡಿದ್ದಾರೆ. ಯಾಕೆ ಅಂದರೆ
ಪಾರ್ಟಿ ಪಾರ್ಟಿ.
ಅಷ್ಟೇ, ಪಾರ್ಟಿ ಫಸ್ಟು ಆಮೇಲೆ ಊಟ ಅನ್ನೋ ಥರ. ಹಾಗಾಗಿ ಫಸ್ಟ್ ಎಲ್ಲ ತಿನ್ಕೊಂಡ್ಬಿಡ್ತಾರೆ, ಆಮೇಲೆ ಬಂದು ಬರೀ ಅನ್ನ ಸಾರು ತಿಂತಾರೆ. ಹಂಗಾಗಿ ಎಲ್ಲನೂ ತೊಗೊಂಡೋಗಿ ತೊಗೊಂಡೋಗಿ ಇಷ್ಟು ಉಳಿಸಿದ್ದಾರೆ. ಇದು ನಮ್ಗಳಿಗೆ ಅಂತ ಸುಮಾರು ಬೆಂಗಳೂರಿಂದ ಒಂದು ಐದು ಕಾರ್ ಬಂದಿದೆ. ಐದು ಐದಿಲ್ವಾ ಅಲ್ಲಿ?
ಮೋಸ್ಟ್ಲಿ ನಾಲ್ಕು, ಇವ್ರದ್ದು ಸೇರ್ಸ ಐದು.
ನಾಲ್ಕಾ? ನೋಡಲ್ಲಿ ಹಂಗೆ.
ಕೆಂಪು ಕಲರ್.
ಒಂದು ಎರಡು ಮೂರು ನಾಲ್ಕು ಐದು ಐದು.
ಇಟ್ಕೋ, ಇವಾಗ ಕ್ಯಾಪ್ಚರ್ ಆಗಿಲ್ಲ ಇನ್ನು. ಊಟ ಬಡ್ಸೋದು ಕ್ಯಾಪ್ಚರ್ ಆಗಿಲ್ಲ. ಅನ್ನ ಯಾರಿಗಾದ್ರೂ ಬಡ್ಸೋದಕ್ಕೆ ಇದು ಮಾಡು. ಅಲ್ಲ, ಅವ್ರಿಗೆ ಭಟ್ರ ಕೆಲಸ ಕೊಡೋಣ. ಹಾ, ಏಯ್ ಏ ನಿನ್ನ ಹಾಕಲ್ಲ, ಈ ಕಡೆ ಇಟ್ಕೊಂತೀನಿ ಬಿಡಿ.
ಇಲ್ಲಿ ಅಣ್ಣನ್ ಬಡ್ಸಿ ಈ ಕಡೆ.
ಇಲ್ಲ, ಬರಲ್ಲ, ಈ ಕಡೆಗೆ ಮಾತ್ರ ಬರುತ್ತೆ. ಯಾಕೆ ಹಾಕ್ಬಾರ್ದ ಯೂಟ್ಯೂಬ್ಗೆ ಯಾರ್ದು ಫೇಸು? ಹಾಕೋ ಮಗ. ನಮ್ಗೆ ಯಾರಿಗೂ ಕೆಲಸ ಕೊಡ್ದೇನೆ ನಮ್ಮ ಚಿಕ್ಕ ಹುಡುಗನೇ ಎಲ್ಲ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನೋಡಿ ಇವರೆಲ್ಲ ವೇಸ್ಟಾಗಿ ನಿಂತಿದ್ದಾರೆ, ಕೆಲಸ ಏನೂ ಇಲ್ದಂಗೆ ಪಾಪ. ಹಾಂ, ಎಲ್ಲ ಚಿಕ್ಕ ಹುಡುಗನ ಕೈಲಿ ಊಟ ಬಡಿಸ್ಕೊಂಡು ತಿನ್ನಂಗೆ ಆಗಿದ್ದೀವಿ ನಾವು. ಹಾಂ, ಇಲ್ಲಿ ನೋಡಿ ಅವರಮ್ಮ ಮಗನ ಹಾಂ ಮಗನ ಫಸ್ಟ್ ಊಟ ಹಾಕೋಣ ಅನ್ನೋದು ಬಿಟ್ಟು ಅವ್ರು ಊಟ ಮಾಡ್ತಾವ್ರೆ. ಆಂಟಿಗೆ ಚಿಕನ್ನು ಬೋಟಿಗೋ ಜೇನು ಹಾಕಿಲ್ಲ
ಅವ್ರು ಏನು ಹಾಕಿಸ್ಕೊತಿಲ್ಲ.
ಅವರಿಗೆ. ಚಿಕನ್ ಸಾರು ಚೆನ್ನಾಗಿದೆಯಾ ಚಿನಿ? ಚಿಕನ್ ಸಾರು ತಣ್ಣಗಿದೆ ಸ್ವಲ್ಪ ಅದು. ಇಲ್ಲ, ಈಗ ಬೇಯಕ್ಕೆ ಇಟ್ಟಿದ್ದೀನಿ, ಗಟ್ಟಿ ಆಗುತ್ತೀರಿ ಒಂದೆರಡು ನಿಮಿಷ. ಬರಲಿ ನೋಡಿ ನೋಡ್ರಿ, ನಿಮ್ಮ ಮಗನ್ ನೋಡ್ತಿದ್ರೆ ಹೊಟ್ಟೆ ಉರಿಯುತ್ತೆ ನಮಗೆ. ಕಣ್ಣೆಸ್ರು ಏ ದೃಷ್ಟಿ ತೆಗೆಸ್ಕೊಳ್ಳೋ ನಿಮ್ಮ ಅಮ್ಮನ ಕೈಲಿ. ಆ ಕಣ್ಣೆಸ್ರು ಬೇರೆ ಆಗುತ್ತ ಮಗನ? ಹೆಂಗೋ ಕಣ್ಣೆಸ್ರು ಅಂದ್ರೆ, ಕಣ್ಣೆಸ್ರು ಅಂದ್ರೆ ಹೆಂಗೆ? ನೀವು ಊಟ ಮಾಡಾರಂತೆ. ಯಾರ್ಯಾರು ಬೆಂಗಳೂರಿಗೆ ಹೊರಡಬೇಕು ಅವರೆಲ್ಲ ಪಾರ್ಟಿಗಳನ್ನ ಮುಗಿಸ್ಕೊಂಡು ನಂತರ ಬಂದು ಊಟ ಮಾಡಿ ಮಾಡಿ ಒಬ್ಬರು ಒನ್ ಬೈ ಒನ್ ಹೊರಡ್ತಾ ಇದ್ದಾರೆ. ನನಗಂತೂ ಸಂಜೆ ಅಷ್ಟರಲ್ಲಿ ವಿಪರೀತ ತಲೆನೋವು ಶುರು ಆಗೋಯಿತು. ಮಧ್ಯಾಹ್ನ ಊಟನೂ ಕೂಡ ಸರಿಯಾಗಿ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಅವರೆಲ್ಲ ಇನ್ನೂ ಅಂದರೆ ಮನೆಯವರು ಅವ್ರ ಫ್ರೆಂಡ್ಸ್ ಎಲ್ಲರೂ ಇನ್ನೂ ಅವ್ರ ಮಾತುಕತೆ ಅವ್ರದ್ದೆಲ್ಲ ಇನ್ನೂ ಮುಗ್ದಿರಲಿಲ್ಲ. ಅವ್ರಿಗೆ ಯಾರ್ಯಾರಿಗೆ ಹೊಟ್ಟೆ ಹಶ್ವಾಗ್ತಾಯಿತ್ತು ಅಂಥವ್ರು ಮಾತ್ರ ಬಂದು ಊಟ ಮಾಡ್ತಾಯಿದ್ರು. ಇನ್ನು ಇಲ್ಲದೇ ಇರೋರು ಅವ್ರದ್ದೇ ಒಂದು ಸ ಒಂದು ಲೋಕದಲ್ಲಿ ಅವರು ಇದ್ದರು ಅಂತ ಅನ್ಬೋದು. ಇವಾಗ ಇಲ್ಲಿ ನಮ್ಮ ಮನೆಯವರ ಅಕ್ಕ ಮತ್ತು ಅವ್ರ ಭಾವ ಇಬ್ಬರು ಕೂಡ ಹೊರಟಿದ್ದಾರೆ. ನನಗೊಂಥರ ತಲೆನೋವು ಬರ್ತಾ ಇರೋದಕ್ಕೂ ಅಕ್ಕನಿಗೆ ಎಣ್ಣೆ ಹಚ್ಚೋದಕ್ಕೆ ಹೇಳಿದ್ದೆ, ಪಾಪ ಎಣ್ಣೆ ಹಚ್ತಾಯಿದ್ರು.
ನನ್ನ ಮಕ್ಳು ಹಿಂದೆ ಮುಂದೆ ಇರ್ತಾರೆ ಇರ್ಬೇಕು ನನ್ನ ಮಕ್ಳು ನನಗೆ ಅಂದ್ರೆ ಹಿಂದೆ ಮುಂದೆ ನಿಂತಿರ್ತಾರೆ ನನಗೆ ಎಲ್ಲಾದ್ರೂ ಹೋದಾಗ.
ಅವ್ರಿಗೆ ಹೇಳಿದೀನಿ ಬೆಳಗ್ಗೆ.
ನಿಂತಿದ್ದಾರೆ
ವಾ
ಕಾಲ್ಗೆ ಯಾವ್ದಾರ ಹೊಡಿತೀರ ನೋಡಲ್ಲಿ, ಒಬ್ರಿಗೊಬ್ರಿಗೆ ದೂಡದ ಕಾಲ್ಗೆ.
ಅಲ್ಲೆಲ್ಲ ಎಸಿಬಿಡೋದು ಬೇಕು ಗುಂಟಲ್ಗಳು.
ಎತ್ತಿ ಬರ್ತೀವಪ್ಪ.
ಆಂಟಿ ಹುಷಾರಾಗಿ ಹೋಗ್ಬನ್ನಿ ಆಂಟಿ.
ಒಂದ್ಸರಿ ಬ ಹೇಳ್ತೀನಿ ಬರೀರಂತಲ್ಲ ಶಾಂತಳಿ
ಪಾಪು ಒಂಚೂರು ಸಕ್ಕರೆ ಕೊಡ್ಬೇಕಿತ್ತು ಅವ್ರಿಬ್ರಿಗೆ, ಆಂಟಿ ಅವರಿಗೆ ನಿಮ್ಮ
ಯಾಕವ್ವ?
ನಾವೇ ನಾವೆಲ್ಲ ಅಭ್ಯಾಸ.
ಅಲ್ಲಿದೆ ಆಂಟಿ ಒಬ್ಬಟ್ಟು ತಿಂದ್ರಲ್ಲ, ಅದೇ ಸ್ವೀಟು.
ಮತ್ತೆ ಬಿಡ್ರಿ ಮತ್ತೆ.
ಬರ್ತೀರಾ ಆಂಟಿ? ಬರ್ತೀರಾ ಅಂಕಲ್? ಮಾಮಂಗ್ ಬಾಯ್ ಮಾಡ್ರು.
ಅತ್ತೆ ಬರಲ್ಲ, ಅತ್ತೆ ಇಲ್ಲ ಇರ್ತಾರಲ್ಲ.
ಅತ್ತೆ ನಿಮ್ಮ ಅತ್ತೆ ನಮ್ ಜೊತೆ ಒಂದಿನನೂ ಇರಲ್ಲ.
ಅತ್ತೆ ಇರ್ತೀನಿ ಅಂದ್ರು, ಮಾಮ ನನ್ ಕೈಲಿ ಹಾಲ್ ಕರೆಕಾಗಲ್ಲ ಅಂದಿದ್ದು.
ಫುಲ್ ಹಂಗಾದ್ರೆ
ಫುಲ್ ಹಾಕ್ಲೇನೆ.
ಹ್ಞೂ ಹಾಕಿ ಯಾಕೋ ತಲೆ ವಿಪರೀತ ನೋಡ್ತಾ ಇದೆ ನಂಗೆ.
ಬಾಟ್ಲು ಖಾಲಿ ಆಗಷ್ಟು ಹಾಕ್ರಿ.
ಇನ್ನೂ ಒಂದ್ ಬಾಟ್ಲ್ ಇದೆ, ಇನ್ನೂ ಒಂದ್ ಬಾಟ್ಲ್.
ಅವಾಗ ಕನ್ಸಿ.
ನಮ್ಮ ಆಂಟಿಯವ್ರಿಗೆ ನಮ್ಮ ಜೊತೆ ಇರೋದಕ್ಕೆ ಆಸೆ, ಬಟ್ ಅವ್ರಿಗೆ ಇರೋದಕ್ಕೆ ಆಗೋದಿಲ್ಲ. ಯಾವಾಗಲೂ ಅದೇ ಹೇಳ್ತಿರ್ತಾರೆ, ನಮ್ಗೆ ಹಳ್ಳಿಯವರಿಗೆ ಎಲ್ಲಿ ಹೋದರೂ ನಾವು ಸಂಜೆ ಅಷ್ಟರಲ್ಲಿ ನಮ್ಮ ಮನೆಗೆ ನಾವು ಸೇರ್ಕೋಬೇಕು, ಯಾಕೆಂದರೆ ಹಸು ಇರುತ್ತೆ, ಕರು ಇರುತ್ತೆ. ನೀವೇ ನೋಡಿದ್ರಿ ಲಾಸ್ಟ್ ವ್ಲಾಗಲ್ಲೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೆ, ಪುಟ್ಟು ಕರು ಎಲ್ಲ ಇರೋದು. ಹಂಗಾಗಿ ಅವಕ್ಕೆಲ್ಲ ಊಟ ಅಂದರೆ ಹುಲ್ಲು ಅವೆಲ್ಲ ಕೊಡೋವಂಥದ್ದು ಇರುತ್ತೆ, ಜೊತೆಗೆ ಹಾಲು ಕರಿಯುವಂಥದ್ದು, ಡೈರಿಗೆಲ್ಲ ಹಾಲು ಹಾಕಬೇಕು, ಇದೆಲ್ಲ ಅವ್ರ ಕೆಲಸ ಇರೋದ್ರಿಂದ ಅವ್ರು ಎಲ್ಲೇ ಹೋದರೂ ಅವ್ರ ಮನೆಗೆ ಅವ್ರು ಸಂಜೆ ಅಷ್ಟರಲ್ಲಿ ಹೋಗ್ಬಿಡ್ಬೇಕು. ಅದೇ ಹೇಳ್ತಾಯಿದ್ರು, ಅಪರೂಪಕ್ಕೆ ಒಂದ್ಸರಿ ಆದರೂ ಬಂದು ಜೊತೇಲಿ ಇರೋಣ ಅಂದರೂ ನಮಗೆ ಇರೋಕ್ಕಾಗೋದಿಲ್ಲ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಹೊರಟರು.
ಅದಕ್ಕೆ ಎತ್ತಾಕೊಂಡು ಹೋಯ್ತಾರೆ ಈ ಕೇತನ್ ಅವ.
ಇದು ಬೇಕಾ? ಇದು ಅಯ್ಯೋ
ಅಕ್ಕ ನಂಗೆ ಒಂದೊಂದು ಅವ್ರ ಬಗ್ಗೆ ಎಲ್ಲ ಬರ್ಕೊಂಡು ನಾನು ತೊಗೊಂಡೋಗ್ ಕೊಡ್ತೀನಿ.
ಕಾರ್ ತಗೊಂಡೋಗಿ ಹಳ್ಳಕ್ಕೆ ಹಾಕಿ ಹಳ್ಳದಿಂದ ಎತ್ತುತ್ತವ್ರೆ. ಪಾರ್ಟಿ ಜೋರಾದ್ರೆ ನೋಡಿ ಇದೇ ಆಗೋದು ಕೆಲಸ. ಕಾರ್ ಎಲ್ಲೋಗಿ ಬೀಳತ್ತಂತ ಗೊತ್ತಾಗಲ್ಲ.
ಅಷ್ಟೆಲ್ಲ ಇರೋಲ್ಲ.
ಹ್ಮ್ ಎಲ್ಲಾರನ್ನ ಸೆಂಡ್ ಆಫ್ ಇವಾಗ ಒಬ್ಬೊಬ್ರನ್ನೇ ಕಳ್ಸೋದಂಗೆ.
ಚಿಟ್ಟು ಬಾಯ್.
ಮಿಸ್ you ಮಗ, ಮಿಸ್ you. ಎಷ್ಟೆಲ್ಲ ಕೆಲಸ ಮಾಡಿದೆ, ಎಲ್ಲರಿಗೂ ಊಟ ಕೊಟ್ಟೆ. Thank you so much, miss you lot. But ಇರ್ಬೇಕಿತ್ತು ನೀನು.
ಬ್ಯಾಗ್ ಹೊತ್ಕೊ ಹೋಗೋಣ. ಕಿತ್ಕೊ ಬಾಯ್, ಊರಿಗೆ ಹೋಗ್ತೀನಿ ಹೊತ್ಕೊಳ್ಳೋ. ಹಿಡ್ಕೊಳ್ಳೋ ಕೈ.
ಬಾಯ್, ಹೋಗ್ಬಿಟ್ಟು ಬನ್ನಿ ಮತ್ತೆ. Bye bye bye, miss you. ಇರ್ಬೋದಿತ್ತು ಇವತ್ತು ಹತ್ತು ಗಂಟೆ ರಾತ್ರಿಲಿ ಹೋಗ್ತಿದ್ದೀರಾ.
ಅಣ್ಣ ಇಲ್ಲಿ
ಅಲ್ಲೇ ಇದ್ರಲ್ಲ, ಎಲ್ಲೋದ್ರು?
ಇಲ್ಲ, ಬಾತ್ರೂಮ್.
ಇರೋ ಇರೋ ಬರ್ತಾರೆ ಬಾರೋ.
ಬಾಯ್ ಬಾಯ್.
ಬಾಯ್ ಮಗ, ಬಾಯ್. ಬರ್ತಾರಿರಪ್ಪ.
ಅವ್ರಂಗೆ.
ಇವತ್ತಿನ ದಿನ ಮಾತ್ರ ತುಂಬಾ ಸ್ಪೆಷಲ್ ಆಗಿತ್ತು. ಎಷ್ಟು ಬೇಗ ಬೆಳಕಾಯಿತೋ ಅಷ್ಟು ಬೇಗ ಕತ್ತಲಾಯಿತು ಅಂತ ಅನ್ಸೋದಕ್ಕೆ ಶುರು ಆಯಿತು. ಜೊತೆಗೆ ನಾಳೆ ಮತ್ತೆ ನಮ್ಮ ಮನೆಗೆ ನಾವು ಹೊರಡಬೇಕು ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಎಷ್ಟು ಬೇಗ ದಿನಗಳು ಮುಗ್ದೋಯ್ತಲ್ಲ, ಹಬ್ಬ ಮುಗ್ದೋಯ್ತಲ್ಲ ಅನ್ನೋ ಒಂದು ಫೀಲಿಂಗ್ಸು ಕೂಡ ಬಂತು ನಮ್ಮೆಲ್ಲರಿಗೂ ಕೂಡ. ಒಂಥರ ಖುಷಿಯಾಗಿರುತ್ತೆ ಈ ಥರ ಎಲ್ಲ ಒಟ್ಟಿಗೆ ಸೇರಿ ಒಂದು ಹಬ್ಬ ಆಗಿದ್ವಿ, ಏನೇ ಒಂದು ಆಚರಣೆ ಆದರೂ ನಮ್ಮ ನಮ್ಮಷ್ಟಕ್ಕೆ ನಾವೇ ಆದ್ರೂ ಒಂದು ನಾಲ್ಕು ಜನ ಸೇರಿ ಮಾಡುವಂಥದ್ದು ಇರುತ್ತಲ್ಲ, ಅದು ತುಂಬಾ ಖುಷಿ ಕೊಡ್ತು ನನಗಂತೂ. ಫೈನಲಿ ಇವಾಗ ರಾತ್ರಿ ಎಲ್ಲರೂ ಒಟ್ಟಿಗೆ ಈ ಥರ ಕೂತ್ಕೊಂಡು ನಾವು ಊಟ ಮಾಡಿದ್ವಿ. ಯಾಕಂದರೆ ಬೆಳಗ್ಗೆಯಿಂದ ಈ ಥರ ನಾವು ಯಾರೂ ಕೂತ್ಕೊಂಡು ಊಟ ಮಾಡೋಕ್ಕೆ ಟೈಮೇ ಇರಲಿಲ್ಲ. ಈಗ ಒಬ್ಬೊಬ್ಬರು ಒಂದೊಂದು ಮಾತುಕತೆ ಮಾತಾಡಿಕೊಂಡು ಇನ್ನು ನಾಳೆ ನಾವು ಇಷ್ಟೊತ್ತಿಗೆ ನಮ್ಮ ಮನೇಲಿ ನಾವಿರ್ತೀವಿ, ಭಾಗ್ಯಕ್ಕವ್ರು ಅವ್ರ ಮನೇಲಿ ಅವ್ರು ಇರ್ತಾರೆ. ಎಷ್ಟು ಬೇಗ ದಿನ ಮುಗಿಸಿದ್ವಿ, ಬೆಳಗ್ಗೆ ಹೇಗಾಯಿತು ರಾತ್ರಿ ಹೇಗಾಯಿತು ಅನ್ನೋದೇ ಗೊತ್ತಾಗಿಲ್ಲ ಅಲ್ವಾ ಅಂತ ಹೇಳಿ ಮಾತಾಡ್ತಾ ಊಟ ಮಾಡ್ತಾಯಿದ್ವಿ. ಇವತ್ತಿಗೆ ಇಲ್ಲಿನ ವ್ಲಾಗ್ನು ಕೂಡ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಈ ಒಂದು ಹಬ್ಬದ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching.